ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ಮೇಘನಾ ಅಂತ. ಇದು ನಂದು ಹೊಸ ಯೂಟ್ಯೂಬ್ ಚಾನಲ್ಲು. ಇದಕ್ಕೆಲ್ರಿಗೂ welcome. Please support ಮಾಡಿ ಆಯಿತಾ. ಇದು ನನ್ನ ಮಾರ್ನಿಂಗ್ ಶುರುವಾಗಿರೋದು ಇವತ್ತು 4:30 AM. ಯಾಕಂದರೆ ಅಪ್ಪ ಅಮ್ಮ ಊರಿಂದ ಬಂದಿದ್ದರು, ಅವ್ರ ಊರಿಗೆ ಹೋಗ್ತಾಯಿದ್ರು. ಇವಾಗ ನಾನು ತಿಂಡಿ ಮಾಡಿಕೊಡ್ಲಿಲ್ಲ ಅಂದರೆ ಪಾಪ ಅವ್ರ ಅಮ್ಮ ಡ್ಯೂಟಿಗೆ ಹೋಗ್ತಾರೆ, ಹಂಗೆ ಹಸ್ಕೊಂಡು ಹೋಗ್ಬೇಕಾಗತ್ತೆ. ಸೊ ಅದರಿಂದ ನಾನು 4:30ಗೆ ಎದ್ದು ಇಲ್ಲಿ ತಿಂಡಿ ಮಾಡ್ತಾಯಿದ್ದೀನಿ. ಏನಂದರೆ ಇವತ್ತು ಗೀ ಬಳಸ್ದೆ, Ghee Rice ಹೇಗೆ ಮಾಡೋದು ಅಂತ. ಇಲ್ಲಿ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ನಾನೇ ಫ್ರೆಶ್ಶಾಗಿ ತಯಾರು ಮಾಡ್ಕೊತಾ ಇದ್ದೀನಿ. ಜೊತೆಗೆ ಪುದೀನ, ಕೊತ್ತಂಬರಿ, ಮೆಂತ್ಯ ಇದಿಷ್ಟನ್ನು ಕಟ್ ಮಾಡಿಕೊಂಡು ಒಗ್ಗರಣೆಗೆ ಪಲಾವ್ಸ್ದು ಐಟಮ್ಸ್ ಏನಿದೆ ಅದನ್ನೆಲ್ಲ ಹಾಕ್ಬಿಟ್ಟು ಎಣ್ಣೆ ಜೊತೆಗೆ ಫ್ರೈ ಮಾಡಿ, ಅದಾದಮೇಲೆ ನಾನು ಮಾಡಿಟ್ಕೊಂಡಿರೋ ಫ್ರೆಶ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕಿ ಅದು ಸ್ವಲ್ಪ ಎಣ್ಣೆ ಬಿಟ್ಟ ನಂತರ ಹಸಿ ಬಟಾಣಿ, ಇಲ್ಲ ನೀವು ಯಾವುದು ಒಣ ಬಟಾಣಿನ ನೆನೆಹಾಕಿ ಕೂಡ ಹಾಕೊಬೋದು. ಇಲ್ಲಿ ಅದೆಲ್ಲ ಫ್ರೈ ಆದಮೇಲೆ ಸ್ವಲ್ಪ ಪುದೀನ ಹಾಕಿ ಅದನ್ನು ಬಾಡಿಸ್ಕೊತೀನಿ. ಅದು ಬಾಡಿಸಿ ಆದ ತಕ್ಷಣ ಸ್ವಲ್ಪ ಮೆಂತ್ಯನ ನಾವು ಯಾವಾಗ ಗೀ ರೈಸ್ಗೆ ಹಾಕ್ತೀವಿ ಅದು ಅವಾಗಾದರೂ ಟೇಸ್ಟು ಎನ್ಹ್ಯಾನ್ಸ್ ಆಗುತ್ತೆ, ಗೀ ರೈಸ್ಗೆ ಒಳ್ಳೆ ಟೇಸ್ಟ್ ಬರುತ್ತೆ. ಈ ಮೆಥಡಲ್ಲಿ ನೀವು ಒಂದು ಸತ ಮಾಡಿ ನೋಡಿ, ನಿಮಗಿಷ್ಟ ಆದರೆ ಈ ಮೆಥಡನ್ನ ಕಂಟಿನ್ಯೂ ಮಾಡ್ಕೊಳ್ಳಿ, ಓಕೆನಾ. ಮೆಂತ್ಯ ಸ್ವಲ್ಪ ಮತ್ತು ಕೊತ್ತಂಬರಿ ಸ್ವಲ್ಪ ಹಾಕಿದ್ರೆ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಮೆಂತ್ಯ ಸೊಪ್ಪು ಯೂಶ್ವಲಿ ಗೀ ರೈಸಿಗೆ ತುಂಬ ಚೆನ್ನಾಗಿ ಬರುತ್ತೆ. ಬಟ್ ಇಲ್ಲಿ ನಾನು ಯಾವುದೇ ಥರ ಗೀನ ಯೂಸ್ ಮಾಡಿಲ್ಲ, ಯಾಕಂದರೆ ನಮ್ಮ ಮನೆಯಲ್ಲಿ ಯಾರಿಗೂ ಗೀ ಇಷ್ಟ ಆಗಲ್ಲ, ಅದರಿಂದ ನಾನಿಲ್ಲಿ ಗೀನ ಯೂಸ್ ಮಾಡಿಲ್ಲ. ಯಾರು ನಿಮಗೆ ಗೀ ಇಷ್ಟ ಆದರೆ ನೀವು ಗೀನ ಇಲ್ಲಿ ಯೂಸ್ ಮಾಡ್ಬೋದು. ಬಟ್ ನಮ್ಮ ಮನೆಯಲ್ಲಿ ಯಾರೂ ಗೀನ ಅಷ್ಟು ಇಷ್ಟಪಟ್ಟು ತಿನ್ನಲ್ಲ, ಸೊ ಅದರಿಂದ ನಾನು ಗೀನ ಯೂಸ್ ಮಾಡಿಲ್ಲ. ಸೊ ಇವಾಗ ಇಲ್ಲೆಲ್ಲ ಫ್ರೈ ಆಗಿದೆ, ಇದು ಚೆನ್ನಾಗಿ ಎಣ್ಣೆ ಬಿಟ್ಕೊಂಡಿದೆ ನೋಡಿ. ಇದು ಎಣ್ಣೆ ಬಿಟ್ಕೊಂಡಾದಮೇಲೆ ಇದಕ್ಕೆ ನೀವು ಎಷ್ಟು ಕಪ್ಪು ರೈಸು 1:2, ನೀವೆಷ್ಟು ಕಪ್ಪು ರೈಸ್ ತೊಗೊಂಡಿದ್ದೀರಾ ಅಷ್ಟು ಕಪ್ಪು ವಾಟರ್ನ ಆ್ಯಡ್ ಮಾಡಬೇಕಾಗತ್ತೆ. ಆಮೇಲೆ ಇಲ್ಲಿ ನೀವು ಏನು ಮಾಡ್ಬೋದಂದರೆ 1:2 ಅಲ್ವಾ, ಒಂದು ಲೋಟ ನೀರು ಒಂದು ಲೋಟ ಹಾಲು ಕೂಡ ಹಾಕ್ಬೋದು. ಅದಾಕಿದಾಗ ತುಂಬ ಚೆನ್ನಾಗಿ ಗೀ ರೈಸಿಗೆ ಟೇಸ್ಟ್ ಬರುತ್ತೆ. ಬಟ್ ಇಲ್ಲಿ ನಾನು ಇವತ್ತು ಇದು ಒಂದು ಮೆಥಡನ್ನ ತೋರಿಸ್ತಾ ಇದ್ದೀನಿ. ನೆಕ್ಸ್ಟ್ ಟೈಮು ಮಿಲ್ಕ್ನ ಆ್ಯಡ್ ಮಾಡಿ ನಾನು ನಿಮಗೆ ಆ ಮೆಥಡ್ ಕೂಡ ತೋರಿಸ್ತೀನಿ, ಓಕೆನಾ. ಈ ಥರ ಒನ್ಸ್ ಮಾಡಿ ನೋಡಿ, ಇಷ್ಟ ಆದರೆ ಕಮೆಂಟ್ ಮಾಡಿ, ಚೆನ್ನಾಗಿದೆ ಇಲ್ಲ ಚೆನ್ನಾಗಾಗಿಲ್ಲ ಅಂತ ಕಮೆಂಟ್ ಮಾಡಿ ತಿಳಿಸಿ, ಓಕೆನಾ. ಇಲ್ಲಿ 1:2 ಹಂಗೆ ನೀರು ಹಾಕ್ತೆ. ಅದಾದಮೇಲೆ ಇಲ್ಲಿ ನಿಮಗೆ ಆ್ಯಸ್ ಪರ್ the taste ನೀವು ಸಾಲ್ಟನ್ನ ಆ್ಯಡ್ ಮಾಡ್ಕೊಬೋದು. ಇದು ಕುದಿ ಬಂದಾಗ ನೀವೆಷ್ಟು ಅಕ್ಕಿನ, ನಾನೇನು ಇಲ್ಲಿ ನೆನೆಸಿಲ್ಲ ಅಕ್ಕಿನ, ಡೈರೆಕ್ಟ್ ನಾನು ಹಂಗೆ ವಾಶ್ ಮಾಡಿ ಹಾಕ್ತೀನಿ. ನಾನು ಯಾವಾಗಲೂ ಗೀ ರೈಸ್ಗೆ ಆಗಿರ್ಬೋದು, ಬಾತಿಗೆ ಆಗಿರ್ಬೋದು, ನಾನು ನೆನೆಸಲ್ಲ ಯಾವಾಗಲೂ. ಯಾಕಂದರೆ ನೆನೆಸಿದ್ರೆ ಮುದ್ದೆ ಮುದ್ದೆ ಆಗಿಬಿಡುತ್ತೆ, ನನಗೆ ಅದು ಇಷ್ಟ ಆಗಲ್ಲ. ನೀವು ನೆನೆಸಿ ಹಾಕಿದ್ರೆ ನೀವು ನೆನೆಸಿ ಕೂಡ ಹಾಕ್ಕೊಬೋದು. 1 or 2 whistles ಬರ್ಸ್ಕೊಂಡ್ರೆ ಸಾಕು, ತುಂಬ ಚೆನ್ನಾಗಾಗತ್ತೆ. ನಾನಿಲ್ಲಿ ಇದಕ್ಕೆ ವೆಜಿಟೇಬಲ್ ಕುರ್ಮಾ ಮಾಡಿದ್ದೆ, ಬಟ್ ಅದ್ರ ರೆಸಿಪಿನ ನಾನು ನಿಮಗೆ ತೋರ್ಸೋಕ್ಕಾಗಿಲ್ಲ.
Comment ಮಾಡಿ ರೆಸಿಪಿ ಬೇಕು ಅಂದರೆ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಕುರ್ಮಾದು ರೆಸಿಪಿ ಹೇಳ್ತೀನಿ. ನೋಡಿ ಇವಾಗ ಪಲಾವ್, ಸಾರಿ, Ghee Rice ಆಗಿದೆ. ನೋಡಿ ಯಾವ ಥರ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ಉದುರುದ್ರಾಗಿ ಬಂದಿದೆ, ತುಂಬ ಚೆನ್ನಾಗಿತ್ತು ಟೇಸ್ಟು. ನೀವು ಒಂದ್ಸತಿ ಈ ಮೆಥಡಲ್ಲಿ ಮಾಡಿ ನೋಡಿ, ನಿಮಗಿಷ್ಟ ಆದರೆ ಕಾಮೆಂಟ್ ಮಾಡಿ, ಓಕೆನಾ? ನಾನಿಲ್ಲಿ ಗೀನೇ ಯೂಸ್ ಮಾಡಿಲ್ಲ, ನೀವು ಗೀ ಯೂಸ್ ಮಾಡ್ಕೊಬೋದು, ಓಕೆನಾ? ಇದು ಅಮ್ಮ ಅಪ್ಪ ಊರಿಗೆ ಹೋಗ್ತಾಯಿದ್ರಲ್ಲ, ಅವರಿಗೆ ಬ್ರೇಕ್ಫಾಸ್ಟ್ನ ಪ್ಯಾಕ್ ಮಾಡಿಕೊಡ್ತಾ ಇದ್ದೀನಿ. Thank you. ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. Thank you.